Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ ನಾಗೆತ್ತು. ಅಮೆರಿಕ, ಬ್ರಿಟನ್ ಅಥವಾ ಆಸ್ಟ್ರೇಲಿಯಾದಂತಹ ದೇಶಗಳ ಯೂನಿವರ್ಸಿಟಿಗಳಲ್ಲಿ ಡಿಗ್ರಿ, ಮಾಸ್ಟರ್ಸ್ ಮಾಡಿದ್ರೆ ಭವಿಷ್ಯ ಉಜ್ವಲವಾಗಿರುತ್ತೆ ಅನ್ನೋ ಭರವಸೆ. ಅದಕ್ಕಾಗಿ ಸಾಲ ಮಾಡಿ ಹತ್ತಾರು ವರ್ಷಗಳು ಕೂಡಿಟ್ಟ ದುಡ್ಡನ್ನೆಲ್ಲ ಖರ್ಚು ಮಾಡಿ ತಂದೆ ತಾಯಿಯು ಮಕ್ಕಳನ್ನ ವಿದೇಶಕ್ಕೆ ಕಳಿಸ್ತಿದ್ದಾರೆ. ಆದರೆ ವಿದ್ಯಾರ್ಥಿಗಳು ಅಲ್ಲಿ ಹಣಕಾಸನ್ನ ಯಾವ ತರ ನಿರ್ವಹಿಸ್ತಿದ್ದಾರೆ, ಖರ್ಚು ವೆಚ್ಚಕ್ಕೆ ಯಾವ ಬ್ಯಾಂಕ್ ಅಥವಾ ಕಾರ್ಡ್ ಬಳಸ್ತಿದ್ದಾರೆ, ಈ ಎಲ್ಲ ವಿಚಾರಗಳು ಮುಖ್ಯವಾಗುತ್ತೆ. ಇಲ್ಲದೆ ಹೋದ್ರೆ ಡಾಲರ್ ಲೆಕ್ಕದಲ್ಲಿ ಹೆಚ್ಚುವರಿ ಹೊರೆ ಪಾಲಕರ ಮೇಲೆ ಬೀಳ್ತಾ ಹೋಗುತ್ತೆ. ಹಾಗಾದ್ರೆ ವಿದೇಶದಲ್ಲಿರೋ ಭಾರತೀಯ ವಿದ್ಯಾರ್ಥಿಗಳು ಯಾವುದರ ಕಡೆ ಗಮನ ಕೊಡಬೇಕು, ಹಣಕಾಸು ನಿರ್ವಹಣೆ ಹೇಗಿರ್ಬೇಕು, ಈ ಎಲ್ಲದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿದೆ.
ಖರ್ಚು ವೆಚ್ಚಕ್ಕೆ ಹಾಕಬೇಕು ಲಗಾಮು. ಹಣಕಾಸು ತಪ್ಪು ತಪ್ಪಿಸಬೇಕು ಸ್ಟೂಡೆಂಟ್ಸ್.
ಅಮೆರಿಕ, UK ಅಥವಾ ಆಸ್ಟ್ರೇಲಿಯಾದ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ಸಿಕ್ಕರೆ ಆಗುವ ಖುಷಿಯೇ ಬೇರೆ. ಪೋಷಕರು ತಮ್ಮ ಜೀವನದ ಉಳಿತಾಯ, ಕೆಲವೊಮ್ಮೆ ತಮ್ಮ ನಿವೃತ್ತಿಯ ಹಣವನ್ನು ಕೂಡ ಮಕ್ಕಳ ವಿದೇಶ ಶಿಕ್ಷಣಕ್ಕಾಗಿ ಖರ್ಚು ಮಾಡ್ತಾರೆ. ಕಾಲೇಜಿನ ಟ್ಯೂಷನ್ ಫೀಸ್, ವಸತಿ ಖರ್ಚು, ವಿಮಾನದ ಟಿಕೆಟ್, ಊಟ ತಿಂಡಿ ಇದೆಲ್ಲ ಒಂದು ಭಾಗ ಆದ್ರೆ ಆ ದೇಶದಲ್ಲಿ ಕಾಲಿಡುತ್ತಿದ್ದಂತೆ ನಿಜವಾದ ಸವಾಲು ಶುರುವಾಗುತ್ತೆ. ಹೊಸ ಜಾಗದಲ್ಲಿ ಒಬ್ಬರೇ ಹಣಕಾಸಿನ ವ್ಯವಹಾರವನ್ನ ನಿಭಾಯಿಸುವುದು ಸುಲಭವಲ್ಲ. ಒಂದು ಸಣ್ಣ ತಪ್ಪು ಕೂಡ ವಿದ್ಯಾರ್ಥಿಗೆ ವಿದ್ಯಾಭ್ಯಾಸವನ್ನ ದುಬಾರಿ ಮಾಡಬಹುದು. ಹಾಗಾದ್ರೆ ವಿದೇಶದಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಮಾಡುವ ಬ್ಯಾಂಕಿಂಗ್ ತಪ್ಪುಗಳೇ ಮತ್ತು ಅವುಗಳನ್ನು ತಪ್ಪಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಎಕನಾಮಿಕ್ ಟೈಮ್ಸ್ ನಲ್ಲಿ ಪ್ರಕಟವಾಗಿರುವ ಒಂದು ಬರಹದಲ್ಲಿ ವಿವರಿಸಲಾಗಿದೆ. ಈ ಲೇಖನದಲ್ಲಿ ಕೊಟ್ಟಿರುವ ಸಲಹೆಗಳ ಸಾರಾಂಶ ಇಲ್ಲಿದೆ.
ಮೊದಲ ತಪ್ಪು, ಸ್ಥಳೀಯ ಬ್ಯಾಂಕ್ ಖಾತೆ ತೆರೆಯಲು ವಿಳಂಬ.
ವಿದೇಶಕ್ಕೆ ಹೋದ ತಕ್ಷಣವೇ ಸ್ಥಳೀಯ ಬ್ಯಾಂಕ್ ಖಾತೆ ತೆರೆಯುವುದು ಬಹಳ ಮುಖ್ಯ. ಪಾರ್ಟ್ ಟೈಮ್ ಕೆಲಸದ ಸಂಬಳ, ಸ್ಕಾಲರ್ಶಿಪ್ ಹಣ ಎಲ್ಲವೂ ಇದೇ ಅಕೌಂಟ್ಗೆ ಬರುತ್ತದೆ. ತಡ ಮಾಡಿದರೆ ನಿಮ್ಮ ಸಂಪಾದನೆ ವ್ಯವಹಾರಗಳಿಗೆ ತೊಂದರೆಯಾಗಬಹುದು. ವಿದೇಶಕ್ಕೆ ತಲುಪಿದ ಕೆಲವೇ ದಿನಗಳಲ್ಲಿ ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿರುವ ಬ್ಯಾಂಕ್ ಖಾತೆಯನ್ನ ಓಪನ್ ಮಾಡಿ. ಕೆಲವು ಬ್ಯಾಂಕ್ಗಳು ಭಾರತದಿಂದಲೇ ಖಾತೆ ತೆರೆಯುವ ಪ್ರಕ್ರಿಯೆ ಆರಂಭಿಸಲು ಅವಕಾಶ ನೀಡುತ್ತವೆ. ಇದರಿಂದ ನಿಮ್ಮ ಸಮಯ ಕೂಡ ಉಳಿಯುತ್ತದೆ. ಕಡಿಮೆ ಅಥವಾ ಶೂನ್ಯ ಮಾಸಿಕ ಶುಲ್ಕ, ಉಚಿತ ಅಂತಾರಾಷ್ಟ್ರೀಯ ವರ್ಗಾವಣೆ ಇರುವ ಖಾತೆಗಳನ್ನ ಆಯ್ಕೆ ಮಾಡಿದರೆ ಹೆಚ್ಚುವರಿ ಶುಲ್ಕಗಳನ್ನ ಉಳಿಸಬಹುದು.
ಎರಡನೇ ತಪ್ಪು, ವಿದೇಶದಲ್ಲಿ ಭಾರತದ ಕಾರ್ಡ್ ಬಳಕೆ.
ವಿದೇಶಕ್ಕೆ ಹೋದ ಮೇಲೆ ಅಲ್ಲಿ ಆದಷ್ಟು ಬೇಗ ಬ್ಯಾಂಕ್ ಖಾತೆ ತೆರೆದು ಸ್ಥಳೀಯ ಬ್ಯಾಂಕ್ನ ಕ್ರೆಡಿಟ್ ಕಾರ್ಡ್ ಬಳಸೋಕೆ ಶುರು ಮಾಡಿ.
ಸಣ್ಣ ಸಣ್ಣ ಖರ್ಚುಗಳಿಗೂ ಹೆಚ್ಚು ದಿನಗಳ ಕಾಲ ಭಾರತೀಯ ಕಾರ್ಡ್ಗಳನ್ನ ಬಳಸೋದು ತುಂಬಾ ದುಬಾರಿ ಆಗುತ್ತೆ. ಪ್ರತಿ ವಹಿವಾಟಿಗೆ ವಿದೇಶಿ ವಹಿವಾಟು ಶುಲ್ಕ ಅಥವಾ ಪ್ರತಿಕೂಲ ವಿನಿಮಯ ದರಗಳು ಅನ್ವಯವಾಗುತ್ತವೆ. ಇದರಿಂದ ರೂಪಾಯಿಯಿಂದ ಡಾಲರ್ಗೆ ಹಣ ವಿನಿಮಯ ಆಗೋದ್ರಲ್ಲೇ ಬಹಳಷ್ಟು ಹಣ ನಷ್ಟವಾಗುತ್ತದೆ. ಹಾಗಾಗಿ ಸ್ಥಳೀಯ ಕ್ರೆಡಿಟ್ ಕಾರ್ಡ್ಗೆ ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ. ಅಲ್ಲಿಯವರೆಗೂ ಖರ್ಚುಗಳಿಗಾಗಿ ಫಾರೆಕ್ಸ್ ಕಾರ್ಡ್ ಅನ್ನು ಬಳಸಿ. ಇದು ಅತ್ಯಂತ ಸುರಕ್ಷಿತ ಹಾಗೂ ಬಳಕೆ ಸುಲಭವಾಗಿರುತ್ತೆ. ಅಕಸ್ಮಾತ್ ಕಳ್ಳತನ ಆದ್ರೂ ಕಾರ್ಡ್ ಅನ್ನ ಬ್ಲಾಕ್ ಮಾಡಬಹುದು. ಜೊತೆಗೆ ಏರ್ಪೋರ್ಟ್ ಲಾಂಜ್ ಆಕ್ಸೆಸ್ ನಂತಹ ಹೆಚ್ಚುವರಿ ಪ್ರಯೋಜನಗಳು ಕೂಡ ಸಿಗುತ್ತವೆ.
ಮೂರನೇ ತಪ್ಪು, ಕ್ರೆಡಿಟ್ ಸ್ಕೋರ್ ಗಂಭೀರವಾಗಿ ತಗೊಳ್ಳದೇ ಇರೋದು.
ನಮ್ಮಲ್ಲಿ ಕ್ರೆಡಿಟ್ ಕಾರ್ಡ್ ಅಂದ್ರೆ ಅದೊಂದು ಅನಗತ್ಯ ರಿಸ್ಕ್, ತಿಂಗಳ ಕೊನೆಗೆ ಕಟ್ಟಬೇಕಾದ ಸಾಲ ಅಂತ ಅನಿಸುತ್ತೆ. ಆದರೆ ವಿದೇಶಗಳಲ್ಲಿ ಇದು ತಪ್ಪು ಕಲ್ಪನೆ. ಅಲ್ಲಿ ಉತ್ತಮ ಕ್ರೆಡಿಟ್ ಸ್ಕೋರ್ ನಿಮ್ಮ ಹಣಕಾಸಿನ ವಿಶ್ವಾಸ ಅರ್ಹತೆಯನ್ನ ಸಂಕೇತ. ಮನೆ ಬಾಡಿಗೆ ಪಡೆಯಲು, ಫೋನ್ ಕಾಂಟ್ರಾಕ್ಟ್ ತೆಗೆದುಕೊಳ್ಳಲು ಅಷ್ಟೇ ಅಲ್ಲ, ಕೆಲವು ಕಂಪನಿಗಳು ಉದ್ಯೋಗ ನೀಡುವಾಗಲೂ ನಿಮ್ಮ ಕ್ರೆಡಿಟ್ ಹಿಸ್ಟರಿಯನ್ನ ಪರಿಶೀಲಿಸುತ್ತದೆ. ಕ್ರೆಡಿಟ್ ಕಾರ್ಡ್ ಅನ್ನ ಜವಾಬ್ದಾರಿಯಿಂದ ಬಳಸಿ. ಪ್ರತಿ ತಿಂಗಳು ಸರಿಯಾದ ಸಮಯಕ್ಕೆ ಬಿಲ್ ಪಾವತಿಸಿ. ಕ್ರೆಡಿಟ್ ಲಿಮಿಟ್ ನ ಸ್ವಲ್ಪ ಭಾಗ ಮಾತ್ರ ಬಳಸಿ. ಇದನ್ನ ದೈನಂದಿನ ಖರ್ಚುಗಳಿಗಾಗಿ ಬಳಸುವ ಬದಲು ನಿಮ್ಮ ಹಣಕಾಸಿನ ವಿಶ್ವಾಸ ಅರ್ಹತೆ ಹೆಚ್ಚಿಸಿಕೊಳ್ಳಲು ಮಾಡುವ ಟ್ರಾನ್ಸಾಕ್ಷನ್ ಆಗಿ ನೋಡಿದರೆ ಉತ್ತಮ. ಕಾರ್ಡ್ನ ಆಫರ್ ಸಿಕ್ತು ಅಂತ ಬೇಡವಾದ್ರೂ ಹೆಚ್ಚೆಚ್ಚು ಕಾರ್ಡ್ಗಳನ್ನ ಪಡೆಯೋದು, ಬಹಳಷ್ಟು ಬ್ಯಾಂಕ್ಗಳಲ್ಲಿ ಅಕೌಂಟ್ ಓಪನ್ ಮಾಡೋದು, ಸರಿಯಾಗಿ ಎಲ್ಲವನ್ನ ನಿರ್ವಹಿಸೋಕೆ ಸಾಧ್ಯವಾಗದೆ ಶುಲ್ಕ ಪಾವತಿಯನ್ನ ಉಳಿಸಿಕೊಳ್ಳೋದ್ರಿಂದಲೂ ಕ್ರೆಡಿಟ್ ಸ್ಕೋರ್ನಲ್ಲಿ ಇಳಿಕೆಯಾಗುತ್ತೆ.
ಹಿಡನ್ ಫೀ ಬಗ್ಗೆ ಗಮನಿಸದೇ ಇರೋದು.
ಬ್ಯಾಂಕ್ ಖಾತೆ ತೆರೆಯುವಾಗ ಸಣ್ಣ ಅಕ್ಷರಗಳಲ್ಲಿ ಬರೆದ ನಿಯಮಗಳನ್ನ ನಾವು ಓದೋದಿಲ್ಲ. ಇದರಿಂದಾಗಿ ಮಾಸಿಕ ನಿರ್ವಹಣಾ ಶುಲ್ಕ, ಓವರ್ ಡ್ರಾಫ್ಟ್ ಚಾರ್ಜ್ ಮತ್ತು ಎಟಿಎಂ ವಿತ್ ಡ್ರಾಯಲ್ ಶುಲ್ಕಗಳು, SMS charge ನಮ್ಮ ಗಮನಕ್ಕೆ ಬರೋದಿಲ್ಲ. ಇವು ಸಣ್ಣ ಮೊತ್ತದಂತೆ ಕಂಡರೂ ವರ್ಷದ ಕೊನೆಗೆ ದೊಡ್ಡ ಹೊರೆಯಾಗಬಹುದು. ಸಾಮಾನ್ಯವಾಗಿ ವಿದ್ಯಾರ್ಥಿ ಸ್ನೇಹಿ ಬ್ಯಾಂಕ್ಗಳು ನಿರ್ವಹಣಾ ಶುಲ್ಕವನ್ನ ಮನ್ನಾ ಮಾಡುತ್ತವೆ. ಖಾತೆ ತೆರೆಯುವ ಮುನ್ನ ಎಲ್ಲ ಶುಲ್ಕಗಳ ಬಗ್ಗೆ ಸ್ಪಷ್ಟವಾಗಿ ಕೇಳಿ ತಿಳಿಯಿರಿ. ನಿಮ್ಮ ಖಾತೆಯ ಸ್ಟೇಟ್ಮೆಂಟ್ಗಳನ್ನ ನಿಯಮಿತವಾಗಿ ಪರಿಶೀಲಿಸುತ್ತೀರಿ. ಒಟ್ಟಿನಲ್ಲಿ ವಿದೇಶಕ್ಕೆ ಓದಲು ಹೋಗುವ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಮಾಹಿತಿ, ಕಾಲೇಜು ಹಾಸ್ಟೆಲ್ನ ಬಗ್ಗೆ ವಿವರದ ಜೊತೆಗೆ ಬ್ಯಾಂಕಿಂಗ್ ಬಗ್ಗೆ ಸರಿಯಾದ ಮಾಹಿತಿ ಪಡೆಯುವುದು ಒಳ್ಳೆಯದು. ಅದಕ್ಕೆ ಬೇಕಾದ ಸಿದ್ಧತೆ ಮತ್ತು ತಿಳುವಳಿಕೆ ಪಡೆಯೋದ್ರಿಂದ ಹಲವು ತಪ್ಪುಗಳನ್ನು ತಪ್ಪಿಸಬಹುದು ಹಾಗೂ ಹಣ ವ್ಯರ್ಥ ಆಗುವುದನ್ನ ತಪ್ಪಿಸಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡಿ. ಧನ್ಯವಾದಗಳು.